ವಿಜ್ಞಾನ ಕಾರ್ಯಕ್ರಮವನ್ನು ನಮ್ಮ ನೆರವಿಗೆ ಪಾತ್ರ ಕೊಡುವಂತಹ ವಿಧಾನ ಶಾಸಕನವರು ಮಾಡಲಿಕ್ಕಾಗಿ ಸಂಬಂಧಿಸಬೇಕು ನಮ ನ ಈ ಸಂವಿಧಾನದ ಅಡಿಯಲ್ಲಿ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮಗೆ ನಾವೇ ಅರ್ಪಿಸಿಕೊಂಡು ಈ ಪವಿತ್ರವಾದ ಗ್ರಂಥ ಸಂವಿಧಾನದ ಸವಿಯನ್ನ ಅನುಭವಿಸಿರುವಂತಹ ಸ್ವಾತಂತ್ರ್ಯವನ್ನ ಪ್ರಭುತ್ವ ಜನರಿಗಾಗಿ ಜನರಿಗೋಸ್ಕರ ಜನರಿಗ ಎಂಬುವ ಈ ಪವಿತ್ರವಾದ ಒಂದು ಸಂವಿಧಾನದ ಒಂದು ಚಾಲನೆಯನ್ನು ಕೊಟ್ಟು ನಾವೆಲ್ಲ ಅದರ ಒಂದು ಭಾರತ ದೇಶದ ಒಂದು ಭಾರತದ ಪ್ರಜೆಗಳಾಗಿ ವಿವಿಧತೆ ಅಲ್ಲಿ ಏಕತೆಯನ್ನು ಕಾಣಿಕೊಂಡು ವಿವಿಧ ಧರ್ಮ ವಿವಿಧ ಜಾತಿ ಭಾಷೆಗಳ ಮಧ್ಯೆ ನಾವೆಲ್ಲ ಒಂದಾಗಿ ನಡೆಯಿದ್ದಕ್ಕೆ ಇವತ್ತು ನಾವೆಲ್ಲರೂ ಹೆಮ್ಮೆ ಇದ ಎನ್ನುವ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ ಇವತ್ತು ಭಾರತದ ಸಂವಿಧಾನವನ್ನ ಅನುಭವಿಸಿ ಸ್ವಾತಂತ್ರ್ಯವನ್ನ ಅನುಭವಿಸಿದಂತ ಸ್ವಾತಂತ್ರವಾದ ಮನಸ್ಸುಗಳಿಗೆ ಮಾತ್ರ ಈ ಭಾರತ ದೇಶದ ಪವಿತ್ರವಾದ ಸಂವಿಧಾನ ಭಾರತ ದೇಶದ ಈ ಪವಿತ್ರವಾದ ಗ್ರಂಥವನ್ನ ರಚಿಸಿದಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ಕೀಳವಾಗಿ ಮಾತಾಡುವಂತ ಮನಸ್ಸಿಗೆ ಈ ಒಂದು ವೇದಿಕೆ ಮುಖಾಂತರ ನಾನು ಧಿಕ್ಕರಿಸ್ತೇನೆ ಖಂಡಿಸ್ತೇನೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಸ್ವಾತಂತ್ರ್ಯ ಇದು ಕೊಡುಗೆ ಆಗಿ ಬಂದಿರುವಂತದ್ದು ಅನೇಕ ನಮ್ಮ ಪೂರ್ವಜರು ದಿಗ್ಗಜರು ಮಹಾತ್ಮರು ಈ ಸ್ವಾತಂತ್ರ್ಯವನ್ನ ನಮಗೆ ತಂದುಕೊಟ್ಟು ಜಾಗ ತ್ಯಾಗ ಮತ್ತು ಬಲಿದಾನ ನಂತರ ಇವತ್ತು ಅನೇಕ ಜನ ಏನು ಹುತಾತ್ಮರಾಗಿದ್ದಾರೆ ಈ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಂತ ಆ ದಿಗ್ಗಜರಿಗೆ ಪೂರ್ವಜರಿಗೆ ಮಹಾತ್ಮರಿಗೆ ಈ ಒಂದು ವೇದಿಕೆ ಮುಖಾಂತರ ಅವರಿಗೆ ನಾನು ಉದಯಪೂರ್ವಕವಾದ ಧನ್ಯವಾದಗಳನ್ನು ಕೂಡ ನಾನು ಅರ್ಪಿಸಕ್ಕೆ ಬಯಸ್ತೇನೆ ಪ್ರತೇಕ ಅವರು ಕೊಟ್ಟಿರುವಂತಹ ಈ ಕೊಡುಗೆ ಈ ಕೊಡುಗೆಯನ್ನ ಇವತ್ತು ನಾವೆಲ್ಲ ಕಾನೂನು ಸಂವಿಧಾನಾತ್ಮಕವಾಗಿ ಅನುಭವಿಸುವಂತಹ ಭಾರತೀಯ ಯಾಕಂದ್ರೆ ವಿವಿಧತೆಯಲ್ಲಿ ಏಕತೆಯಿಂದ ಸರ್ವರಿಗೆ ಸಮಪಾಲು ಸರ್ವರಿಗೆ ಸಮಪಾವ ಎನ್ನುವ ಒಂದು ರೀತಿಯಲ್ಲಿ ನಾವು ಎಲ್ಲರೂ ಈ ಭಾರತದ ಒಂದು ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ನಾವು ಇದ್ದೇವೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚಿಸುವಂತಹ ಈ ಪವಿತ್ರವಾದ ಸಂವಿಧಾನದ ಬಗ್ಗೆ ಮಾತಾಡ್ತಿರುವಂತ ಕೆಲವಷ್ಟು ಪಟ್ಟ ಪಟ್ಟ ಹಿತಾಸಕ್ತಿಗಳು ಈ ದೇಶ ವಿರೋಧ ಚಟುವಟಿಕೆಗಳನ್ನು ಮಾಡುವಂತ ಮನಸ್ಸುಗಳಿಗೆ ನಾವೆಲ್ಲರೂ ಧಿಕ್ಕರಿಸದ ನಾವು ಕೂಡ ವಂಚಿತರಾಗ್ತೀವಿ ಎನ್ನುವ ಮಾತನ್ನು ನಾವು ಅರಿವಿಟ್ಕೊಂಡು ನಡಿಬೇಕಾಗತ್ತೆ ಯಾಕಂದ್ರೆ ಈ ಭಾರತ ದೇಶದ ಸಂವಿಧಾನದಲ್ಲಿ ಜನಿಸಿ ಈ ಸಂವಿಧಾನದ ಮತ್ತು ಸ್ವಾತಂತ್ರ್ಯದ ಇವತ್ತು ಅಭಿರುಚಿಯನ್ನು ಒಂದು ಂತ ಮನಸ್ಸುಗಳಿಗೆ ಇವತ್ತು ನಾವೆಲ್ಲ ಕಂಡ ಇದ್ರೆ ನಾವು ಭಾರತೀಯ ಪ್ರಜೆಗಳಾಗಿರೋದಕ್ಕೆ ಅರ್ಹ ಅಲ್ಲ ಅನ್ನೋ ಮಾತನ್ನು ಕೂಡ ನಾವು ಅರ್ಪಿಸಿಕೊಂಡು ನೆಡಿಬೇಕಾಗುತ್ತೆ ಬಂಧುಗಳೇ ಆದ ಕಾರಣ ನಾವೆಲ್ಲರೂ ಭಾರತೀಯರು ಛಾಚಾತೀತ ರಾಷ್ಟ್ರದ ತಡ ಮೇಲೆ ರಚಿಸಲಾದಂತಹ ಈ ತ್ವರಿತವಾದ ಸಂವಿಧಾನವನ್ನು ಗಮನಿಸಿ ನಾವು ಭಾರತೀಯ ಪ್ರಜೆಗಳಾಗಿ ನೂರಾರು ವರ್ಷಗಳ ಕಾಲ ಈ ಒಂದು ಗಣರಾಜ್ಯೋತ್ಸವ ಸ್ವಾತಂತ್ರವನ್ನು ಆಚರಿಸುವಂತ ಈ ದಿನಗಳು ನೂ ಕೂಡ ಇರುತ್ತೆ ಆ ಪಟ್ಟ ಹಿತಾಸಕ್ತಿಗಳು ಏನು ಈ ದೇಶವನ್ನು ಒಡೆಯೋದಕ್ಕೆ ಉನ್ನಾರವನ್ನು ಹಾಕ್ತಾ ಇದ್ದಾರೆ ಅವರಿಗೆ ತಕ್ಕ ಪಾಠವನ್ನ ಕಲಿಸುವಂತ ನಾವೆಲ್ಲ ಭಾರತೀಯರಾಗಿ ಮುನ್ನರಿಬೇಕು ಅದು ಮುನ್ನೆಗಬೇಕು ಅನ್ನೋ ಮಾತನ್ನ ನಾನು ಈ ಇವತ್ತೇನು ನಮ್ಮ ಎಸ್ಆರ್ ಕಂಟಿ ವೃತ್ತದಲ್ಲಿ ಕಳೆದ ಸುಮಾರು ನಲವತ್ತು ವರ್ಷಗಳ ನಂತರ ಏನು ಒಂದು ಆಟೋ ಸಂಘದ ಮಾಲೀಕರು ಮತ್ತು ಚಾಲಕರು ಈ ಒಂದು ಧ್ವಜಾರಣ ಸಮಾರಂಭವನ್ನ ಅತ್ಯಂತ ಗೌರವ ಪೂರ್ವಕವಾಗಿ ಎಂದ ವಿಷಯ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ನಮ್ಮ ಆಟೋ ಸಂಘದ ಮಾಲೀಕರಿಗೆ ಮತ್ತು ಚಾಲಕರಿಗೆ ಇವತ್ತು ಈ ಒಂದು ಏನು ಸ್ವಾತಂತ್ರ್ಯ ನಮ್ಮ ಗಣರಾಜ್ಯೋತ್ಸವ ದಿನದವನ್ನ ನಾವೆಲ್ಲ ಸ್ವಾತಂತ್ರ ಪ್ರಜಾಪ್ರಭುತ್ವ ಅಂದ್ರೆ ನಮಗೆ ಎಲ್ಲರಿಗೂ ಸ್ವಾತಂತ್ರ್ಯ ಆ ಸ್ವಾತಂತ್ರ್ಯ ಉಲ್ಲುವಂತ ಮನಸ್ಸು ಇಲ್ಲಿ ಉಪಸ್ಥಿತರಿದ್ದಾವೆ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಿ ಮತ್ತೊಮ್ಮೆ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರಿ ನನ್ನ ಯಾರ ಮಾತನ್ನು ಮುಗಿಸ್ತೇನೆ